ನನ್ನ ನನ್ನ ಹೆಸರು ಎ ಕೃಷ್ಣಪ್ಪ ಅಂತೇಳಿ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು. ನಾನು ಮಂಡಲ ಪಂಚಾಯಿತಿಯಲ್ಲಿ ಕೂಡ ಸದಸ್ಯನಾಗಿದ್ದೆ ನೈನ್ಟೀನ್ ಏಯ್ಟಿ ಸೆವೆನ್ನಲ್ಲಿ. ತದನಂತರ ನಾನು ಎರಡು ಸಾವಿರದ ಮೂರು ಮತ್ತು ನಾಲ್ಕರಲ್ಲಿ ಮತ್ತೆ ಮತ್ತೆ ಗ್ರಾಮ ಪಂಚಾಯಿತಿಗೆ ಸದಸ್ಯನಾಗಿ ಆಯ್ಕೆಯಾಗಿ ಅಧ್ಯಕ್ಷನಾದೆ. ನಾನು ನಾಯಕ ಜನಾಂಗಕ್ಕೆ ಸೇರಿದವನು. ನಿನ್ನೆ ನನ್ನ ಬಗ್ಗೆ ಬೇರೆ ಯಾರೋ ಒಂದು ಪತ್ರಿಕೆ ಹೇಳಿ ಹೇಳಿಕೆಯನ್ನು ನನ್ನ ವಿರುದ್ಧವಾಗಿ ಮಾತಾಡಿದರು. ಅದನ್ನು ನಾನು ನೋಡಿದೆ, ಅದ ವಿಚಾರ ತಿಳ್ಕೊಂಡೆ ನಾನು.
ಜಾತಿ
ಜಾತಿ ಬಗ್ಗೆ ಎಲ್ಲರೂ ಮಾತಾಡಿದ್ರು. ಅದರ ವಿಚಾರದಲ್ಲಿ ನಾನು ಇವಾಗ ನೀವು ತಮಗೆ ವಿವರವಾದಂಥ ಒಂದು ಹೇಳಿಕೆಯನ್ನು ನಾನು ಕೊಡ್ತೀನಿ, ದಯವಿಟ್ಟು ಇದು ಮಾಡಿ.
ಅವ್ರು ಹೇಳ್ತಾರೆ, ಹತ್ತೊಂಬತ್ತು ನೂರ ಐವತ್ತರಲ್ಲಿ ನಾನು ನಾಯ್ಡು ಜಾತಿಗೆ ಸೇರಿದ್ದೀನಿ ಅಂತ ಹೇಳಿ ಸರ್ಟಿಫಿಕೇಟ್ ಇದೆ ನಮ್ಮ ಹತ್ರ ಅಂತ ಹೇಳ್ತಾರೆ. ನಾನು ಹುಟ್ಟಿರೋದೇ ನೈನ್ಟೀನ್ ಫಿಫ್ಟಿ ತ್ರೀನಲ್ಲಿ. ನಾನು ನಮ್ಮ ತಾತ ಮುತ್ತಾತ, ನಮ್ಮ ಅಜ್ಜಿ ಮುತ್ತಜ್ಜಿ, ನಮ್ಮಮ್ಮ ನಮ್ಮಪ್ಪ ನಾಯಕ ಜನಾಂಗದವರು. ನಾನು ಹೇಗೆ ನಾಯ್ಡು ಜನಾಂಗ, ನಾನು ನಾಯ್ಡು ಹೇಗೆ ಹುಡ್ತೀನಿ ಅಂತಂದ್ರೆ ನಮ್ಮಪ್ಪ ನಮ್ಮಮ್ಮ ಬಂದು ನಾಯಕ ಜನ ನಾಯಕ ಜಾತಿಗೆ ಹುಟ್ಟಿದವರು.
ವಾಲ್ಮೀಕಿ ವಾಲ್ಮೀಕಿ
ನಾನು ಹೆಂಗೆ ನಾಯ್ಡು ಆಗಿ ಹುಡ್ತೀನಿ? ನಾನು ಒರಿಜಿನಲ್ ಆಗಿ ವಾಲ್ಮೀಕಿ ನಾಯಕ, ನಮ್ಮಮ್ಮ ವಾಲ್ಮೀಕಿ ನಾಯಕ, ನಮ್ಮಪ್ಪ ವಾಲ್ಮೀಕಿ ನಾಯಕ, ನಮ್ಮ ತಾತ ವಾಲ್ಮೀಕಿ ನಾಯಕ, ನಮ್ಮ ಮುತ್ತಾತ ವಾಲ್ಮೀಕಿ ನಾಯಕ.
ತಾತ
ಅದೆಲ್ಲ ನಾನು ನಿಮಗೆ ವಿವರವಾದಂಥ ಹೇಳಿಕೆಯನ್ನು ನೀಡ್ತಾ ಇದ್ದೀನಿ. ದಯವಿಟ್ಟು ಅವರಿಗೆ ಹೇಳ್ತೀನಿ. ನನ್ಗೆ ಹೇಳ್ತಾರೆ ಅವರು, ಅವ್ರ ಹೆಂಡತಿ ಹೆಸರು ಮುನಿಯಮ್ಮ ಅಂತ. ಅವ್ರಿಗೆ ಯಾರು ಹೆಂಡತಿ ಯಾರು ಇದಂತ ವಿವರಣೆ ಗೊತ್ತಿಲ್ಲ, ಯಾವ ಊರು ಅಂತ ಕೂಡ ಗೊತ್ತಿಲ್ಲ. ನನ್ನ ವಿರುದ್ಧವಾಗಿ ಸುಳ್ಳು ಆರೋಪ ಮಾಡಿದ್ದಾರೆ. ನಮ್ಮ ನಮ್ಮ ಹೆಂಡತಿ ಹೆಸರು ಸಿ ಜಿ ಲೀಲಾವತಿ, ನಮ್ಮಮ್ಮನ ಹೆಸರು ನನ್ನ ಹೆಂಡತಿ ಅಂತ ಮಾ ಇದು ಮಾಡಿದ್ದಾರೆ. ನನಗೆ ನೋವಾಗ್ತದೆ. ಒಂದು ನನ್ನ ಹತ್ರ ಸರ್ಟಿಫಿಕೇಟ್ಗಳಿದೆ. ನನ್ನ ವಿರುದ್ಧವಾಗಿ ನೈನ್ಟೀನ್ ಏಯ್ಟಿ ಸೆವೆನ್ನಲ್ಲಿ ಒಂದು ಒಂದು ವಿಷಯ ಏನಪ್ಪ ಇದು, ನನ್ನ ವಿರುದ್ಧ ನಾನು ಅಧ್ಯಕ್ಷನಾಗಿದ್ದಾಗ ನೈನ್ಟೀನ್ ನೈಂಟಿ ತ್ರೀ ನೈಂಟಿ ಫೋರಲ್ಲಿ ಅಧ್ಯಕ್ಷ ಆದೆ. ಆವಾಗ ಏನು ಮಾಡಿದ್ರು, ನನ್ನ ವಿರುದ್ಧ ಸ ಕೆಲವು ಸದಸ್ಯರು ಅಂದರೆ ಗೋಪಾಲಪ್ಪ, ಬಿ ವೆಂಕಟರತ್ನಯ್ಯ ಎಂಥವರು ಮಾರಿಕುಪ್ಪಂ ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯರಾಗಿದ್ದರು ನನ್ನ ಜೊತೆ. ನಾನು ಆವಾಗ ಅಧ್ಯಕ್ಷನಾಗಿದ್ದೆ. ಆವಾಗ ಏನು ಮಾಡಿದ್ರು, ಬಂಗಾರಪೇಟೆ ತಾಲೂಕು ಮಾರಿಕುಪ್ಪಂ ಗ್ರಾಮ ಪಂಚಾಯತಿಯ ಶ್ರೀ ಕೃಷ್ಣ ಎ ಕೃಷ್ಣಪ್ಪನವರು ಸುಳ್ಳು ಜಾತಿ ಪ್ರಮಾಣ ಪತ್ರ ನೀಡಿ ಗ್ರಾಮ ಪಂಚಾಯತ್ ಆಗಿರೋ ಬಗ್ಗೆ ಅಂತೇಳಿ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಕೋರ್ಟಲ್ಲಿ ಕೇಸ್ ಹಾಕಿದ್ರು ನನ್ನ ಮೇಲೆ.
ಹಿಂದೆನೂ ಈ ಥರ ವಿವಾದ ಆಗಿತ್ತಾ?
ಆಗಿತ್ತು nineteen ninety four ninety ಫೈವಲ್ಲಿ ಆಗಿತ್ತು. ನಾನು ಇವರು ಸುಳ್ಳು ಜಾತಿ ಪತ್ರ ಕೊಟ್ಟು ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದಾರೆ. ಅದು ಕೆ ಸಿ ನಾಯಕ ಜಾತಿಗೆ ಮೀಸಲಿಟ್ಟಿದ್ದು, ಅದು ನಾಯ್ಡು ಅವರು ಹೋಗಿ ನಾಯಕ ಅಂತ ಮಾಡಿ ಸುಳ್ಳು ಜಾತಿ ಪತ್ರ ಕೊಟ್ಟು ಆಯ್ಕೆಯಾಗಿ ಅಧ್ಯಕ್ಷರಾಗಿದ್ದಾರೆ, ಅವ್ರ ಮೇಲೆ ಕ್ರಮ ತಗೊಳ್ಳಿ, ಅವರನ್ನು ವಜಾ ಮಾಡಿ ಅಂತ ಕೊಟ್ಟಿದ್ರು. ಅದು ಕೋರ್ಟಲ್ಲಿ ಕೇಸ್ ನಡೀತು.
C R S L
ಆಮೇಲೆ ಸಿ ಆರ್ ಎಸ್ ಎಲ್ಗೆ, ಕರ್ನಾಟಕ ಸಿ ಆರ್ ಎಸ್ ಎಲ್ಗೆ ಕೊಟ್ಟರು. ಅಲ್ಲಿ ಕೇಸ್ ನಡೀತು, ಅಲ್ಲಿ ವಿಚಾರಣೆ ನಡೀತು. ಗ್ರಾಮದಲ್ಲಿ ನಮ್ಮಪ್ಪ, ನಮ್ಮಮ್ಮ, ನಮ್ಮ ಅಣ್ಣ ತಮ್ಮಂದರು ಎಲ್ಲರದೂ ವೆರಿಫೈ ಮಾಡಿದ್ರು.
relations
ವೆರಿಫೈ ಎಲ್ಲ ಜಾತಿ ಕರೆಕ್ಟಾಗಿದೆ ಅಂತ ಹೇಳ್ಬಿಟ್ಟು ಏನು ಮಾಡಿದ್ರು, ಅಧ್ಯಕ್ಷ ದಾಖಲೆಗಳನ್ನೆಲ್ಲ ದಾಖಲಿಸ್ಕೊಂಡು ವಿಚಾರಣೆ ನಡೆಸಿ, ಅವ್ರನ್ನ ವಿಚಾರಣೆ ನಡೆಸಿದ್ರು, ನಮ್ಮನ್ನು ವಿಚಾರಿಸಿದ್ರು. ನಮ್ಮ ನಮ್ಮ ನಾವು ನಮ್ಮಲ್ಲಿ ನಮ್ಮಲ್ಲಿ ಏನೇನು ಕೇಳಿದ್ರು, ಕ್ರಯಪತ್ರ ಕೇಳಿದ್ರು, ಶಾಶ್ವತ ಪತ್ರ ಕೇಳಿದ್ರು, ದಾನ ಪತ್ರಗಳು ಕೇಳಿದ್ರು. ನಾನು ಹಾಜರುಪಡಿಸಿದೆ. ನಮ್ಮ ಅಣ್ಣ ತಮ್ಮಂದ್ರ ದಾಖಲಾತಿಗಳು, ನಮ್ಮ ಮಕ್ಕಳ ದಾಖಲಾತಿಗಳೆಲ್ಲ ಹಾಜರುಪಡಿಸಿದೆ. ಇದು ನಾನು ಕೋರ್ಟ್ ಆರ್ಡ್ರು ನಿಮಗೆ ಒಪ್ಪಿಸ್ತಾ ಇದ್ದೀನಿ, ಕೋರ್ಟ್ ಆರ್ಡರ್ ತೋರಿಸ್ತಾ ಇದ್ದೀನಿ. ಅಸಿಸ್ಟೆಂಟ್ ಕಮಿಷನರ್ ಕೋರ್ಟಲ್ಲಿ ಅವರ ಮೇಲ್ಮನವಿ ವಜಾಕರಿಸಲಾಗಿದೆ ಎಂದು ಇದು ಮಾಡಿದ್ದಾರೆ. ಎಲ್ಲ ವಿವರಗಳು ಈ ಆದೇಶದಲ್ಲಿದೆ, ಈ ಆದೇಶದಲ್ಲಿದೆ.
ನಂಬರ್
ಇದನ್ನು ಬೇಕಾದರೆ ಓದಿ ಹೇಳಬೇಕು ಅಂತಂದು ಕೂಡ ಹೇಳ್ತೀನಿ. ಇದೆ,
ತಗೋ, ಕಾಪಿ ತಗೊಳ್ಳಿ ಅವರು.
ಇದಾಯಿತು. ನಮ್ಮ ಅಮ್ಮಂದು ಇದೇ ಊರು, ನಮ್ಮ ಅಪ್ಪಂದು ಆಂಧ್ರದಲ್ಲಿದ್ದರು, ಇಲ್ಲಿ ಮೈನ್ಸಲ್ಲಿ ಕೆಲಸ ಸಿಕ್ತು. ದಯವಿಟ್ಟು ನೀವು ಪರಿಶೀಲನೆ ಮಾಡ್ಬೋದು ನೋಡಿ. ಆ ರಾಜಪ್ಪ ಅನ್ನೋನಿದ್ದಾನೆ, ತಗೊಳ್ತಾ ಇದ್ದಾನೆ, ದುಡ್ಡು ಒಳಗಡೆ ಇಡ್ತಾ ಇದ್ದಾನೆ. ಸಾಕ್ಷಿಗಳಿದ್ದಾರೆ, ಇದಕ್ಕೆ ನಾಲ್ಕು ಜನ ಸಾಕ್ಷಿಗಳಿದ್ದಾರೆ. ಕೊಡುವಾಗ ಅವರು ಸಹಿ ಮಾಡಿದ್ದಾರೆ, ಎಲ್ಲ ಇದೆ.
ಮತ್ತೆ ಯಾತಕ್ಕಾಗಿ ಈ ವಿವಾದ ಬಂತು ಸರ್ ನಿಮ್ಮ ಮೇಲೆ ಈ ರೀತಿ ಒಂದು
ಮುಚ್ಚಲಿಕ್ಕೆ
ಮತ್ತೆ
ಆರೋಪ?
ಮುಚ್ಚಲಿಕ್ಕೆ ಪತ್ರ
ಈ ಮುಚ್ಚಳಿಕೆ ಪತ್ರ ಅವ್ರು ಕೊಟ್ಟಿರೋದು,
ಇದೆ. ಇಟ್ಲ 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 ಶೇಪ್ ಇಟ್ಲ
ಅವ್ರು ಬರ್ಕೊಟ್ಟಿರೋ ಮುಚ್ಚಳಿಕೆ ಇದೆ. ಅವ್ರು ಸೈನ್ ಮಾಡಿರೋದು ಸೈನ್ ಮಾಡಿರೋದು ಇದರಲ್ಲಿದೆ, ವಿಡಿಯೋದಲ್ಲಿದೆ.
ವಿಡಿಯೋದಲ್ಲಿದೆ.
ಸೈನ್ ಮಾಡಿದ್ದಾರೆ, ಸೈನ್ ಮಾಡ್ತಾ ಇದ್ದಾರೆ, ಸೈನ್ ಮಾಡ್ತಾ ಇರೋದಾರೆ, ಅದನ್ನು ಅದು ವಿಡಿಯೋದಲ್ಲಿದೆ.
ರಾಜಪ್ಪ ಸೈನ್ ಮಾಡಿದ್ರೆ ಹಿಂದ್ಗಡೆ ಇದೆ.
ಅದಾದಮೇಲೆ ವಿಟ್ನೆಸ್ಗಳ ಮುಖೇನ ಅವ್ರು ಏನು ಹೇಳಿದ್ರು, ಅವ್ರ ಸಮಕ್ಷಮ ನಾನು ಒಂದು ತಿಂಗಳು ಟೈಮ್ ಕೊಡಿ, ಇನ್ನೊಂದು ಟೈಮ್ ಕೊಟ್ಟರೆ ಆ ಒಂದು ಲಕ್ಷ ನಿಮ್ಮ ಹತ್ರ ಇಟ್ಕೊಳ್ಳಿ, ಬ್ಯಾಲೆನ್ಸು ಒಂದು ಲಕ್ಷ, ನೀವು ನಾನು ಖಾಲಿ ಮಾಡಿದಾಗ ಆ ಒಂದು ಲಕ್ಷ ವಾಪಸ್ ತಗೊಳ್ತೀನಿ ಅಂತಂದರು. ಯಾವತ್ತು ಅಂದ್ವಿ, ಮೂವತ್ತೊಂದು ಆಗಸ್ಟ್. ಸರಿ, ಮೂವತ್ತೊಂದು ಮೂವತ್ತುವರೆಗೂ ನಾವು ಹೋಗಲಿಲ್ಲ, ಅಂಗಡಿ ಹತ್ರ ಖಾಲಿ ಮಾಡ್ತಾರೆ ಅಂತ.
ಸರಿ, ಇವ್ರು ಏನು ಮಾಡಿದ್ರು, ದುಡ್ಡು ಕೊಟ್ಬಿಡಿ, ಯಾಕಪ್ಪ ಖಾಲಿ ಮಾಡಿಲ್ಲ ಅಂತಂದರೆ ದುಡ್ಡು ಕೊಟ್ಬಿಡಿ ಖಾಲಿ ಮಾಡ್ತೀನಿ ಅಂತಂದ್ರು. ಬೀಗದ ಕೈ ಕೊಡ್ತೀನಿ, ಅವ್ರ ಹತ್ರ ಒಂದು ಬೀಗದ ಕೈ ಇತ್ತು, ನಮ್ಮ ಹತ್ರ ಒಂದು ಬೀಗದ ಕೈ ಇತ್ತು. ಆಮೇಲೆ ಹೋಗಿ ಎಲ್ಲರೂ ಹೋದ್ವಿ. ಇಲ್ಲಿ ಮೊದಲು ಕೊಟ್ಟು ಯಾರ್ಯಾರು ಕೊಟ್ಟರು ಸಾಕ್ಷಿಗಳು ನಾವು ಎಲ್ಲ ಹೋದ್ವಿ. ಓದಿ ಒಂದು ಲಕ್ಷ ರೂಪಾಯಿ ತಗಪ್ಪ ರಾಜಪ್ಪ, ನಮಗೆ ಅಂಗಡಿ ಬಿಟ್ಟು ಕೀ ಕೊಡು ಅಂತಂದರೆ, ಕೀ ಕೊಡೋಕ್ಕಾಗಲ್ಲ ಬೋಳೆ ಮಗನೇ, ನಾನು ಅಂಗಡಿ ಕಾ ಕಾಸು ತಗೊಂಡು ಗಲ್ಲಾನಲ್ಲಿ ಹಾಕ್ಬಿಟ್ರು. ಅದಾದಮೇಲೆ ಹತ್ತು ನಿಮಿಷಕ್ಕೆ ಕೂತ್ಕೊಳ್ಳಿ ಹಾಗೆ ಹೀಗೆ ಅಂತೇಳಿ ಹೇಳಿ ಹೇಳ್ಬಿಟ್ಮೇಲೆ, ಇಲ್ಲ ನಾವು ಮಾ ಕೊಡೋದಿಲ್ಲ, ನಮ್ಮದು ನಮ್ಮದು ಅಂಗಡಿ ನಮ್ಮದು ಅಂಗಡಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ನಮ್ಮವರು ನಾವು ಎಲ್ಲ ಏನು ಹೇಳಿದ್ವು, ಇಲ್ಲ ನಾವು ಹೋಗಲ್ಲ, ನ್ಯಾಯ ಹೇಳಿ, ನ್ಯಾಯ ಕೇಳಿದ್ರೆ
ದೇವ್ರಿದ್ದಾರೆ, ದೇವ್ರ ಮೇಲೆ చెప్పాలి చెప్పింది.
నేను చెప్పింది అన్యాయం ಮಾಡಬೇಡಿ.
ಅಲ್ಲಿ ಏನು ಹೇಳಿದ್ರು, ವೆಂಕಟೇಶ್ ಗೌಡ ಅವರೆಲ್ಲ ಅಲ್ಲೇ ಇದ್ದರು. ಅವರ ಯಾರು, ಅವರ ಹೆಂಡತಿ ನಿರ್ಮಲಾ, ನಿತೀಶ್ ಕುಮಾರು, ರಾಜಪ್ಪ, ವೆಂಕಟೇಶ್ ಗೌಡ ಅಲ್ಲೇ ಇದ್ದು ಇನ್ನು ಯಾರ್ಯಾರೋ ಇಟ್ಕೊಂಡಿದ್ರು.
ವೆಂಕಟೇಶ್ ಗೌಡ
ಇಲ್ಲಿಂದ ಹೋಗ್ತೀರಾ ಇಲ್ವಾ ಅಂತೇಳಿ ಕೇಳಿದ್ರು. ಯಾಕೆ ಹೇಳ್ತೀಯ ಅಂತಂದರೆ ಅವಾಚ್ಯ ಶಬ್ದಗಳಿಂದ ಬೈದರು. ಆ ನನ್ನ ಮಗ ನನ್ನ ಮಗ ಹೋಗ್ತೀಯಾ ಇಲ್ಲ ಅಂತಂದರೆ ಇಲ್ಲೇ ಮುಗಿಸ್ಬಿಡ್ತೀವಿ.
ಜಾತಿ
ಆಮೇಲೆ ಬಂದು ಏನಯ್ಯ ನೀನು ಈ ಥರ ಮಾತಾಡ್ತೀಯ, ನ್ಯಾಯ ಬೇಡ ಅಂತೇಳಿ ಇವರೆಲ್ಲ ಕೇಳಿದ್ರು. ಕೇಳಿದಾಗ ನನ್ನ ಮಗನೇ ಹೋಗ್ತೀಯಾ ಇಲ್ಲ ಅಂತೇಳಿ, ಬಾಯಿ ಜಾಕ್ ನನ್ನ ಮಗನೇ, ನೀನು ಯಾಕೆ ನೀವು ಅಲ್ಲಿರಬೇಕು, ಎಲ್ಲಿ ಆ ಕಾಡಿನಲ್ಲಿ ಪೋತಾವಾಲಯದ ಇಲ್ಲ ಅಂತಂದರೆ ಮುಗಿಸ್ ಮುಗಿಸ್ಬಿಡ್ತೀವಿ ಅಂತ ಹೇಳಿದ್ರು. ಪ್ರಾಣ ಬೆದರಿಕೆ ಹಾಕಿದ್ರು. ಆಮೇಲೆ ಅವ್ರ ಗೂಂಡಾಗಳು ನಾಲ್ಕೈದು ಜನ ಬಂದು ಅವ್ರಿಗೆ ಅವರು
ಕತ್ತಿ ಹಿಡ್ದು
ತಳ್ಳಿ.
ಇರೋ ನನಗೆ ಗೊತ್ತು, ಅವ್ರು ಬಂದು ಅವರ ಮಕ್ಕಳು ಮಗ ನಿರ್ಮಲ, ರಾಜಪ್ಪ, ಇವನು ವೆಂಕಟೇಶ್ ಗೌಡ ಕತ್ತಿಡ್ದು ನನ್ನ ಹೊರಗಡೆ ತಕ್ಕ ತಳ್ಳಿದ್ರು. ನಾನು ಬಿದ್ದೋದೆ. ಆಗ ಇವರೆಲ್ಲ ಬಂದರು, ಶಂಕರ್ ಬಿಟ್ರು, ಇವರೆಲ್ಲ ಬಂದರು, ಇದು ನ್ಯಾಯ ಅಲ್ಲ, ಸರಿ ಬಾಣ ನೀನು ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡು ಹೋದ್ರು.
ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದು.
ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋದರೆ ಅವರು ಯಾರೂ ಇದ್ದಿಲ್ಲ, ನಾಳೆ ಬನ್ನಿ ನಾಳೆ ಬನ್ನಿ ಅಂತೇಳಿ ಇದು ಮಾಡಿಸಿದ್ರು. ನನಗೆ ನ್ಯಾಯ ದೊರಕಲಿಲ್ಲ. ನಾನೇನು ಮಾಡಿದೆ, ಸಿ ಆರ್ ಎಸ್ ಎಲ್ ಇದೆಲ್ಲ ಹಾಕಿ ರಿಪೋರ್ಟ್ಗಳೆಲ್ಲ ಹಾಕಿ ಆಮೇಲೆ ನೋಡಿದೆ. ನಾನು ಒಂದು ಹದಿನೈದು ದಿವಸ ನೋಡಿದೆ. ಇಲ್ಲ, ಹದಿನೆಂಟನೇ ತಾರೀಕು ನಾನು ಸಿ ಆರ್ ಎಸ್ ಎಲ್ಗೆ ಹೋದೆ. ಸಿ ಆರ್ ಎಸ್ ಎಲ್ಗೆ ಎಲ್ಲ ದಾಖಲೆಗಳೆಲ್ಲ ತಗೊಂಡು ಸಿ ಆರ್ ಎಸ್ ಎಲ್ಗೆ ಹೋಗಿ ರಿಪೋರ್ಟ್ ಕೊಟ್ಟೆ ಕೋಲಾರಲ್ಲಿ. ಎಲ್ಲಪ್ಪ ಅದು ಸಿ ಆರ್ ಎಸ್ ಎಲ್ ಕೊಟ್ಟೆ. ಸಿ ಆರ್ ಎಸ್ ಎಲ್ನವರು ವಿಚಾರಣೆ ಮಾಡೋರು. ಇಲ್ಲಿ ಆವಾಗ ವಿಟ್ನೆಸ್ಗಳೆಲ್ಲ ಸಹಿ ಮಾಡಿಕೊಂಡು ಸಹಿ ಮಾಡಿಕೊಂಡು ಸಿ ಆರ್ ಎಸ್ ಎಲ್ಲಲ್ಲಿ ರಿಪೋರ್ಟ್ ಕೊಟ್ಟೆ ಹದಿನೆಂಟನೇ ತಾರೀಕು. ಹದಿನೆಂಟನೇ ತಾರೀಕು ಒಂಬತ್ತನೇ ತಿಂಗಳು ಕೊಟ್ಟಾಗ ಅವರು ವಿಚಾರಣೆ ಮಾಡಿದ್ರು. ಆವಾಗ ಟಿ ಪಿ ವೆಂಕಟಮುನಿಯಪ್ಪ ಅವರು ಇದ್ದರು, ಎ ಶಂಕರ್ ಪೀಟ್ರ್ ಇದ್ದರು, ಸೈಯದ್ ಗೌಸ್ ಇದ್ದರು.
ಅವ್ರನ್ನ ಕರೆಸಿದ್ರು. ಅವ್ರನ್ನೆಲ್ಲ ವಿಚಾರಣೆ ಮಾಡಿ ಅವ್ರು ಯಾರು ಇದ್ರು ವಿಡಿಯೋ ಕಲೆಕ್ಟ್ ಮಾಡಿದ್ರು. ಆಮೇಲೆ ಕ್ಯಾಸ್ಟ್ ಸರ್ಟಿಫಿಕೇಟ್ಗಳೆಲ್ಲ ಕಲೆಕ್ಟ್ ಮಾಡಿದ್ರು. ಮಾಡಿ ಅವ್ರು ಏನು ಮಾಡಿದ್ರು, ವಿಚಾರಣೆ ನಡೆಸಿ ಎಲ್ಲ ಹಂತದಲ್ಲೂ ಕೂಡ ವಿಚಾರಣೆ ಸಕ್ರಮವಾಗಿ ನಡೆಸಿದ್ರು. ಅದನ್ನು ಎ ಡಿ ಜಿ ಪಿ ಕಳಿಸಿದ್ರು. ಎ ಡಿ ಜಿ ಪಿ ಕೂಡ ನಾನು ರಿಪೋರ್ಟ್ ಮಾಡಿದ್ದೆ ಬೆಂಗಳೂರಿಗೆ. ಅವರು ನನಗೆ ಲೆಟರ್ ಕಳಿಸಿದ್ದಾರೆ. ಅಲ್ಲಿ ವಿಚಾರಣೆ ಮಾಡಿದ್ರು. ಅಲ್ಲಿ ಪ್ರೂವ್ ಆಯಿತು ಅಂತ ಹೇಳ್ಬಿಟ್ಟು ಎಸ್ ಪಿ ಅವರಿಗೆ ಕಳಿಸಿದ್ರು, ಇವ್ರ ಮೇಲೆ ಕ್ರಮ ತಗೊಳ್ಳಿ, ಎಫ್ ಐ ಆರ್ ಹಾಕಿ ಅಂತ. ಅದರ ಪ್ರಕಾರ ಮಾನ್ಯ ಎಸ್ ಪಿರವರು, D Y S ಪಿರವರು S ಪಿರವರು D Y S ಪಿರವರಿಗೆ ನಿರ್ದೇಶನ ಕೊಟ್ಟು ಕಾನೂನುಬದ್ಧವಾಗಿ ಅವ್ರ ಮೇಲೆ ಎಫ್ ಐ ಆರ್ ಹಾಕಿದ್ರು.
D S P
ಎಫ್ ಐ ಆರ್ ಹಾಕಿದ ಮೇಲೆ ನನ್ನ ಬೆದರಿಕೆ ಮಾಡ್ದ. ಮಾರನೇ ದಿನ ಬಂದರೆ ನೀನು ಕೊಲೆ ಮಾಡಿಬಿಡ್ತೀನಿ, ನಾನು ಹೋಗಿ ಬಂದ್ಮೇಲೆ ನನ್ನ ಮೇಲೆ ಕೇಸ್ ಹಾಕಿದ್ದೀನಿ ಇವರೆಲ್ಲ. ಆದರೂ ಕೂಡ ನಾನು ಅವ್ರಿಗೆ ರಿಪೋರ್ಟ್ ಮಾಡಿದೆ. ನಾನು ಅವ್ರ ಮೇಲೆ ಏನು ಹೋಗಿಲ್ಲ. ಇವಾಗಲೂ ಓಡಾಡ್ತವ್ರೆ, ಅವ್ರನ್ನ ಅರೆಸ್ಟ್ ಮಾಡಿಲ್ಲ. ಈಗ ಅವ್ರೇನು ಹೇಳಿದ್ದಾರೆ, ಮಾನ್ಯ ಪೊಲೀಸ್ ಅಧಿಕಾರಿಯವ್ರ ಮೇಲೆ ಕೂಡ ಸುಳ್ಳು ಆರೋಪ ಮಾಡಿದ್ದಾರೆ. ಅವರು ಕರೆಕ್ಟಾಗಿ ಏನು ಬೆಂಗಳೂರಿಂದ ಆದೇಶ ಬಂದಿದೆ ಪಾಲನೆ ಮಾಡಿ ಎಫ್ ಐ ಆರ್ ಹಾಕಿದ್ದಾರೆ, ಅರೆಸ್ಟ್ ಮಾಡಬೇಕು ಅಂತ ಓಡಾಡ್ತಾ ಇದ್ದಾರೆ. ಅವರನ್ನು ದೂಷಿಸಿದ್ದಾರೆ, ನನ್ನನ್ನು ದೂಷಿಸಿದ್ದಾರೆ. ಎರಡನೇದಾಗಿ ಒಂದು ಇನ್ನು ಎರಡು ಮೂರು ಅಧಿಕಾರಿಗಳನ್ನ ಕೂಡ, ಆಮೇಲೆ ತಹಸೀಲ್ದಾರರು ಫುಲ್ ಸರ್ಟಿಫಿಕೇಟ್ ತಗೊಟ್ಟಿದ್ದಾರೆ.
ತಹಸೀಲ್ದಾರ್ ಅಧಿಕಾರಿಗಳು ಕ್ಯಾಶ್
ನಾನು ನೈನ್ಟೀನ್ ಏಯ್ಟಿ ಸಿಕ್ಸಲ್ಲಿ, ಅದಕ್ಕೆ ಮುಂದೆನೇ ನಾನು ನೈನ್ಟೀನ್ ಏಯ್ಟಿ ಸೆವೆನಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೊಂಡಿದ್ದೀನಿ. ಎರಡನೇದು, ಇದಕ್ಕೆ ಚುನಾವಣೆಗೆ ಆಯ್ಕೆ ಆಗಿದ್ದೀನಿ ಕ್ರಮಬದ್ಧವಾಗಿ. ಎರಡನೇದು, ಇವರು ಬಂದ ಮೇಲೆ ಕೂಡ ಏನು ಮಾಡಿದ್ದಾರೆ, ಕ್ಯಾಸ್ಟ್ ಸರ್ಟಿಫಿಕೇಶನ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತರಲ್ಲಿ ಕೂಡ ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೊಂಡಿದ್ದೀನಿ. ನೈನ್ಟೀನ್ ಏಯ್ಟಿ ಸಿಕ್ಸಲ್ಲಿ ಕೂಡ ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೊಂಡಿದ್ದೀನಿ. ಆವಾಗ ಕೂಡ ಎಲ್ಲ ತಹಸೀಲ್ದಾರ್ ಅವರು ನಮ್ಮ ಮನೆಗೆ ಬಂದಿದ್ದಾರೆ, ಎಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡಿನೇ ಅವ್ರು ಕೊಡೋದು. ಇಲ್ಲಿ ನಮ್ಮೂರಿನಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಮನೆ ನಾಯಕರಿದ್ದಾರೆ, ಹೇಳ್ಬೋದು. ಇಲ್ಲ ಬೇರೆ ಜಾತಿಯವ್ರು ಮುನ್ನೂರು ಮನೆ ಇದೆ, ಹೇಳ್ಬೋದು. ನಾನು ನಾಯಕ, ನಮ್ಮಪ್ಪ ನಾಯಕ, ನಮ್ಮಮ್ಮ ನಾಯಕ.
ತಾತ
ಆಮೇಲೆ ಇನ್ನೊಂದು, ಅವನು ಅವ್ರು ಯಾರೋ ನನ್ನ ಮೇಲೆ ಸುಳ್ಳು ಆರೋಪ ಮಾಡೋರಲ್ಲ, ಅವರು ಮಾರಿಕುಪ್ಪಂ ಅನ್ನೋದು ಎಲ್ಲಿದೆ, ಕೆ ಜಿ ಎಫ್ ಅನ್ನೋದು ಎಲ್ಲಿದೆ, ಕೋಲಾರ ಎಲ್ಲಿದೆ ಅಂತ ಗೊತ್ತಿಲ್ಲದೆ ರಾಮಕುಪ್ಪಂ ಅಂತ ಮಾಡ್ತಾರೆ.
Ram Kuppam ಮಾಹಿತಿ ಕೊಡ್ತಾನೆ.
ಏ ಅಮ್ಮನ್ನ ಹೆಂಡತಿ ಅಂತ ಹೇಳ್ತಾನೆ. ಇದೆಲ್ಲ ಸುಳ್ಳು ಅಂತ ನಾನು ಹೇಳ್ತಾ ಇದ್ದೀನಿ.
ಗೌರ್ಮೆಂಟಿಂದ ಮಕ್ಕಳಿಗೆ ಗೌರ್ಮೆಂಟಿಂದ ಈ ಎಸ್ ಟಿ ಸರ್ಟಿಫಿಕೇಟ್ ಅನ್ನು ಇದು ಮಾಡಿಕೊಂಡು ಮಕ್ಕಳ ಹೆಸರಲ್ಲಿ ಭರತ್, ಶ್ವೇತಾ, ಶಿಲ್ಪ ಇವರ ಹೆಸರಲ್ಲಿ ಇದೆಲ್ಲ ಗೌರ್ಮೆಂಟಿಂದ
ಆಮೇಲೆ ಹಾ ಜಮೀನ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ.
ಆದ್ರೆ ಇನ್ನೊಂದು ಲೋನ್ ತಗೊಂಡಿದೀವಿ ಅಂತ ಹೇಳಿ ಉಂಡು ಉಂಡು
ಇದು ತಗೊಂಡು ಲ್ಯಾಂಡ್ ತಗೊಂಡಿದ್ದಾರಂತ.
ನಾನು
ಯಾವುದೇ
ಮುಂದಕ್ಕೆ ಬರ್ತಾ ಇದ್ದಾರೆ,
ಹೇಳ್ತೀನಿರಪ್ಪ,
ఏం చెప్తా ఉండు.
ಹೇಳ್ತಾರೆ ಹೇಳ್ತಾರೆ
ಒಬ್ಬೊಬ್ರು ಹೇಳಿದ್ದೀನಿ. ನಾನು ನಾಯಕ ನಾಯಕ ಅಂದಮೇಲೆ ಸಣ್ಣ ಪುಟ್ಟ ಇದು ಬೆನಿಫಿಟ್ಸ್ ತಗೊಳ್ಳೋದು ಕರೆಕ್ಟಾಗಿದೆ.
ಪಡ್ಕೊಂಡಿದ್ದೀನಿ,
ಆದರೆ ನಾನು ತಗೊಂಡಿಲ್ಲ. ನಾನು ಯಾವುದೇ ಪೋಲ್ಟ್ರಿಗೆ ನಾನು ಲೋನ್ ತಗೊಂಡಿಲ್ಲ, ಕೋಳಿ ಫಾರಮ್ಗೆ ಲೋನ್ ತಗೊಂಡಿಲ್ಲ, ನಮ್ಮ ಮಕ್ಕಳ ಮೇಲೆ ಲೋನ್ ತಗೊಂಡಿಲ್ಲ, ನಮ್ಮ ಮಕ್ಕಳ ಮೇಲೆ ಯಾವುದು ಬೆನಿಫಿಟ್ ತಗೊಂಡಿಲ್ಲ.
షెడ్ಗೆ ಕೋಳಿ ಫಾರಂ అని చెప్పు.
ವೆರಿಫೈ ಮಾಡಿ.
ನಾನು ಬೋರ್ಗಳು ಹಾಕಿರೋದೆಲ್ಲ ಕೂಡ ನಾನು ತಗೊಂಡಿದ್ದೀನಿ. ಅದು ಮಾನ್ಯ ಇದು ಕಾನೂನಿದೆ, ಎಸ್ ಸಿ ಎಸ್ ಟಿ ಕೊಡಬೇಕು, ಕೊಡ್ತಾರೆ, ಅದರಲ್ಲೇನಿದೆ. ಆಮೇಲೆ ಕೆ ಜಿ ಎಫ್ನಲ್ಲಿರುವ ಎಲ್ಲ ನಾಯಕರು ಕೂಡ
ಸುಳ್ಳು ಸರ್ಟಿಫಿಕೇಟ್ ಮಾಡವ್ರೆ ಅಂತ ಹೇಳ್ತಾರೆ, ಆರೋಪಿ ಮಾಡ್ತಾರೆ ಅವರು
ಸುಳ್ಳು ಸರ್ಟಿಫಿಕೇಟ್ ಮಾಡಿ ಯಾಮಾರಿಸ್ತಾರೆ ಅಂತ. ಒಬ್ಬ ದಲಿತ ಸಂಘದವರು ಇನ್ನು ಎಸ್ ಸಿ ಎಸ್ ಟಿ ಅಂತಂದ್ರೆ ಎರಡು ಒಂದೇ. ಎಸ್ ಸಿ ಏನೋ ಇವರು ಯಾವುದೋ ಒಂದು ಅಂಶಕ್ಕೆ ಬಲಿಯಾಗಿ ಅವರು ತಗೋ ತಗೊಂಡು ನಮ್ಮ ಮೇಲೆ ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ಇವರು.
ನಮ್ಮ ಮೇಲೆ.
ಎರಡನೇದು, ಒಬ್ಬರು ಎಸ್ ಸಿ ಆಗಲಿ ಎಸ್ ಟಿ ಮೇಲೆ ಆರೋಪ ಮಾಡಬಾರ್ದು, ಎಸ್ ಟಿ ಎಸ್ ಸಿ ಮೇಲೆ ಆರೋಪ ಮಾಡಬಾರ್ದು. ನ್ಯಾಯ ಸುಳ್ಳು ಏನಾದರೂ ಕೆಟ್ಟದ್ದು ಮಾಡಿದರೆ ಅಥವಾ ಅವ್ರು ತಪ್ಪು ಮಾಡಿದರೆ ಮಾಡ್ಬೋಣ, ಮಾಡಲಿ, ನಾನು ಒಪ್ಕೊಳ್ಳೋದಿಲ್ಲ. ನಾನು ತಪ್ಪು ಮಾಡಿಲ್ಲ.
ಜಾತಿಗೆ
ಅವ್ರ ಥರ ಅವರು ಏಕವಚನದಲ್ಲಿ ಮಾತಾಡಿದ್ದಾರೆ.
ಹೌದು,
ನಾನು ಎಜುಕೇಟೆಡ್ಡು, ನಾನು ನಾನು ಸರ್ವಿಸ್ ಮಾಡಿದ್ದೀನಿ, ಜನಗಳಿಗೆ ಸರ್ವಿಸ್ ಮಾಡಿದ್ದೀನಿ, ಮಾಡ್ತಾ ಇದ್ದೀನಿ. ನನ್ನ ಮೇಲೆ ಮಾಡಿರೋ ಆರೋಪಗಳೆಲ್ಲ ಸುಳ್ಳು. ಇನ್ನೊಂದು
ಈಗ ನಿಮ್ಮ ಮುಂದಿನ ಕ್ರಮ ಏನು ಸರ್?
ಮುಂದಿನ ಕ್ರಮ, ಇವಾಗ ನಮ್ಮ ನಮ್ಮ ಜಾತಿಯವ್ರನ್ನ ದೂಷಿಸಿದ್ದಾನೆ, ಅವ್ರ ಸರಿ ಅವಮಾನ ಮಾಡಿದ್ದಾನೆ.
ಅವಮಾನ ಆಗಿದೆ.
ನಾನು ನನ್ನ ಹೋರಾಟ, ನಾನು ನಮ್ಮ ರಾಜ್ಯ ಮಟ್ಟದಲ್ಲಿ
ಸುಳ್ಳು ಸುಳ್ಳು ಮಾಹಿತಿ ನೀಡಿದ್ದಾನೆ.
ರಾಜ್ಯ ಮಟ್ಟದಲ್ಲಿ ಆಮೇಲೆ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ನಮ್ಮವರಿಗೆ ತಿಳಿಸ್ತೀನಿ.
ವಾಲ್ಮೀಕಿ ಸಂಘ
ನಾನು ಅವ್ರ ಮೇಲೆ ಇಲ್ಲಿ ಏನು ಬೇಕು ಅಂತಂದರೆ ನಾನು ಹೋರಾಟ ಮಾಡ್ತೀನಿ.
ಹೋರಾಟ ಮಾಡಿ
ಅವ್ರ ಮೇಲೆ ಕ್ರಮ ತಗೋಬೇಕು. ನಾನೆಲ್ಲ ಅರೆಸ್ಟ್ ಆಗಬೇಕಾಗಿರೋದು, ಆತನ ಅರೆಸ್ಟ್ ಆಗಬೇಕು. ಅದು ಸುಳ್ಳಾರೋಪ ಮಾಡಿರೋದು ಅವನು. ಅವ್ರು ಬಂದು ಏನೋ ಏನು ತಿಳಿದಿರೋ ಒಂದು ಎಲ್ಲೋ ಇದ್ಕೊಂಡು ಬಂದು ಯಾರೋ ಮಾತು ಕೇಳ್ಕೊಂಡು ನನ್ನ ಮೇಲೆ ಸುರಪ ಸುಳ್ಳು ಆರೋಪ ಮಾಡಿರೋದು ತಪ್ಪು.
ನಮ್ಮ ಜಾತಿ ಜಾತಿಗೆ ಅವಮಾನ ಆಗಿದೆ.
ರಾಜ್ದಾಗ
ಆ ಜಾತಿಯಾಗಿ ಅವಮಾನ ಆಗಿದೆ.
ಎಲ್
ಇನ್ನೊಂದು, ಈ ರಾಜಪ್ಪ ಅನ್ನೋನು ಅವ್ರ ವಿಚಾರ ಹೇಳ್ತೀನಿ, ದಯವಿಟ್ಟು ಒಂದು ನಿಮಿಷ ಅದಕ್ಕೆ ಹೇಳ್ತೀನಿ. ಈತನು ಪಿ ಎಮ್ ಜಿ ಆಗಿ ಕೆಲಸ, ಬಿ ಪಿ ಎಮ್ ಆಗಿ ಕೆಲಸ ಮಾಡ್ತಾನೆ. ಏನು ಬ್ರಾಂಚ್ ಪೋಸ್ಟ್ ಪೋಸ್ಟ್ ಅಂತ ಮಾಡ್ತಾ ಇದ್ದಾನೆ. ಇದನ್ನ ಹದಿನೈದು ವರ್ಷದ ಹಿಂದೆ ಇವನು ಸ ಲೆಟ್ರ್ಗಳನ್ನು ನಿಮಗೆ ಸೇರಬೇಕಾಗಿದ್ದನ್ನು ಮಾಡಿದಿರ ಕೊಡ್ದಿರ ಅವರ ಅಪಾಯಿಂಟ್ಮೆಂಟ್ಗಳಿಗೆಲ್ಲ ಮೋಸ ಮಾಡಿ ಆಗದೇ ಇರೋರ ಮೇಲೆ ಅವರು ಜೈಲು ವಾಸ ಮಾಡಿ ಅವ್ರಿಗೆ ತಪ್ಪಿಸ್ತಂತ ಹೇಳ್ಬಿಟ್ಟು ಸಾಬೀತಾಗಿದೆ. ಅವನ ಕೆಲಸದಿಂದ ವಜಾ ಮಾಡಿದ್ದಾರೆ. ತಿರುಗಿ ಹೋಗಿ ಕೆಲಸಕ್ಕೆ ಸೇರ್ಕೊಂಡಿದ್ದಾನೆ.
ಇವರು ತಪ್ಪಿಸ್ತರ ಪರ ಮಾತಾಡಿದ್ದಾರೆ.
ಇದ್ದ ಅವರು.
ಈ ತಪ್ಪಿಸ್ತಾ ತಪ್ಪಿಸ್ತಾ ಇವನು ಬೇಕಾದ್ರೆ ಇಲ್ಲಿ ಬೇಕಾದ್ರೆ ಕೇಳ್ಬೋದು ನೀವು ಲೋಕಲ್ ತಪ್ಪಿಸ್ತಾ ಅಂತ ಹೇಳ್ಬಿಟ್ಟು ಎಲ್ಲರ ಹತ್ರ ಅವ್ರಿಗೆ ಅದಕ್ಕೂ ಸಾಕ್ಷಿ ಇದೆ ನಮ್ಮ ಹತ್ರ.
ವಿಚಾರಣೆ ಮಾಡಿ
ಯಾರು ಆರೋಪ ಮಾಡಿದ್ರು ಆರು ತಿಂಗಳು ಇವನಿಗೆ ಕೆಲಸ ಕೊಟ್ಟಿಲ್ಲ, ಇವಾಗಲೂ ಕೂಡ ಆರೋಪ ಇದೆ. ಇಂಥವರ ಪರ ಮಾತಾಡಿರೋದು ನನಗೆ ಸರಿ ಅನಿಸ್ಲಿಲ್ಲ.
ನೋವಾಗಿದೆ,
ಆಮೇಲೆ ಅಧಿಕಾರಿಗಳ ವಿರುದ್ಧ ಮಾಡಿದ್ದಾನೆ, ಅಧಿಕಾರಿಗಳು ಸರಿಯಾಗಿ ಮಾಡಿದ್ದಾರೆ.
ನಿಂದಿಸಿದ್ದಾನೆ.
ಇನ್ನೊಂದು ಏನಂತಂದ್ರೆ, ನಾವು ಬಂದು ಯಾವುದೇ ಕಾರಣಕ್ಕೆ ತಪ್ಪು ಮಾಡಲ್ಲ, ಮಾಡಿಲ್ಲ. ಆಮೇಲೆ ನಮ್ಮ ಮಾಡಿಲ್ಲ, ಮಾಡೋದು ಇಲ್ಲ. ಇವಾಗ ನನ್ನ ಮೇಲೆ ಇದು ಇದು ಸರ್ಕಾರದಿಂದ ಕೋಳಿ ಫಾರಂ ದುಡ್ಡು ತಗೊಂಡಿದ್ದಾರೆ ಅಂತೇಳಿ ಪ್ರೂವ್ ಮಾಡಲಿ.
ಜಮೀನು
ಜಮೀನು ಇದು ಮಾಡ್ಕೊಂಡಿದ್ದಾರೆ ಮಕ್ಕಳ ಮೇಲೆ ಅಂತ ಪ್ರೂವ್ ಮಾಡಲಿ. ಪ್ರೂವ್ ಮಾಡದೆ ಹೋದ್ರೆ ಅವ್ರ ಮೇಲೆ ನಾನು ಮಾನನಷ್ಟ ಮೊಕದ್ದಮೆ ನೀಡ್ತೀನಿ, ಮಾಡ್ತೀನಿ, ಅವ್ರಿಗೆ ಜೈಲು ಕಳಿಸ್ತೀನಿ. ಅದು ನ್ಯಾಯ ನನ್ನ ಪರವಾಗಿದೆ. ಅನ್ಯಾಯ ಮಾಡ್ತಾ ಇದ್ದಾನೆ, ಅನ್ಯಾಯ ಮಾಡಿದ್ದಾನೆ, ಸುಳ್ಳು ಆರೋಪಗಳು ಮಾಡಿ ಮಾಡಿರೋದು ತಪ್ಪು. ನಾನಾಗಲಿ ಬೇರೆ ಯಾರಾದರೂ ಆಗಲಿ ಸುಳ್ಳು ಆರೋಪ ಮಾಡಬಾರ್ದು, ಮಾಡಿದ್ದಾನೆ ಯಾವುದೋ ಒಂದು ಅಂಶಕ್ಕೆ. ಇವರು ಎಸ್ಕೇಪ್ ಆಗಿದ್ದಾರೆ, ಯಾರು ಅಬ್ಸ್ಕ್ಯಾಂಡ್ ಆಗಿದ್ದಾರೆ, ತಪ್ಪಿಸ್ತರು ನಾಲ್ಕು ಜನ.
ಅಬ್ಸ್ಕ್ಯಾಂಡ್.
ಅವ್ರನ್ನ ಇನ್ನೂ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ.
ಹಾ చెప్పు.
ಇವಾಗ ಎಲ್ಲ ಸಾಬೀತಾಗಿರುವಂಥ ಅದೇ ಇದು ಅದೇ ಕೋರ್ಟ್ ಆದೇಶ ಇದೆ, ನೀವು ಪರಿಶೀಲನೆ ಮಾಡ್ಬೋದು. ಜಾತಿ ಸರ್ಟಿಫಿಕೇಟ್ಗಳಿದೆ, ಎಲ್ಲ ಸರ್ಟಿಫಿಕೇಟ್ಗಳಿದೆ, ಮಾಡ್ಬೋದು. ಅವ್ನು ತಗೊಂಡು ಹೋಗಿರೋದಕ್ಕೆ ಹಣ ತಗೊಂಡು ವಾಪಸ್ ತಗೊಂಡಿರೋದಕ್ಕೆ ದಾಖಲೆ ಇದೆ, ದುಡ್ಡು ವಿಡಿಯೋ ಇದೆ, ಅದನ್ನು ಪರಿಶೀಲನೆ ಮಾಡ್ಬೋದು. ಎರಡನೇದು, ನಮ್ಮ ಜಾತಿಯನ್ನು ಹೀನಾಯವಾಗಿ ಮಾತಾಡಿದ್ದಾರೆ ಇವರು, ಅವರಾಗಲಿ ಇವರಾಗಲಿ ಅವ್ರ ಮೇಲೆ ಕ್ರಮ ತಗೋಬೇಕು. ಇನ್ನೊಂದೇನು ಅಂತಂದ್ರೆ
ಈ ಕೋರ್ಟ್ ನಂಬರ್ ಇದೆ, ಬೇಕಾದ್ರೆ ಹೋಗಿ ನೋಡ್ಕೊಳ್ಳಿ.
ಎರಡನೇದು ಎರಡನೇದು ಇಲ್ಲಿ ಆದೇಶ ಪೊಲೀಸ್ ಇವರಿಂದ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ನವರ ಇದು ಆದೇಶ ಬಂದಿದೆ, ನನಗೂ ಕಾಪಿ ಕಟ್ಟಿ ಕಳಿಸಿದ್ದಾರೆ.
నిదానంగా కోపం పడకుండా ఆయన ఆరుని అట్లనే.
ಇದರಂತೆ ಕಾನೂನುಬದ್ಧವಾಗಿ ಅವರು ಕಾನೂನುಬದ್ಧವಾಗಿ ಅವರು ಅವ್ರ ಮೇಲೆ ಕೇಸ್ ಮಾಡಿದ್ದಾರೆ, ಅವ್ರದ್ದೇನು ತಪ್ಪಿಲ್ಲ. ಎರಡನೇದು ವಿಚಾರಣೆ ಮಾಡಲಿ, ಅವ್ರನ್ನ ಇನ್ ಕೂಡಲೇ ಬಂಧಿಸ್ಬೇಕು. ಇಲ್ಲ ಅಂತಂದ್ರೆ ನನಗೆ ಪ್ರಾಣಹಾನಿ ಇದೆ, ಪ್ರಾಣಹಾನಿ ಮಾಡಿದ್ದೀರಿ, ಇನ್ನು ಪ್ರಾಣ ಹಾನಿ ಮಾಡೋಕ್ಕೆ ರೆಡಿ ಅವರು. ಈ ವೆಂಕಟೇಶ್ ಗೌಡ ಏನಾದ್ರು ರೌಡಿ ಇವನು, ಇದರಿಂದ ಇವನು ಗುಂಪು ಕಟ್ಕೊಂಡು ನನ್ನ ಮೇಲೆ ಪದೇ ಪದೇ ಬರ್ತಾ ಇದ್ದಿದ್ದು ಕೂಡ ನಾನು ಪೊಲೀಸ್ನವರಿಗೆ ಆಗಾಗ ಹೇಳಿದ್ದೀನಿ, ಸಿ ಆರ್ ಸಿ ಎಲ್ ಅವ್ರಿಗೆ ಕೂಡ ಹೇಳಿದ್ದೀನಿ, ಇವ್ರ ಮೇಲೆ ಕ್ರಮ ಆಗಬೇಕು, ದಯವಿಟ್ಟು ಇವ್ರನ್ನ ಬಿಡದೆ ಬಿಡಬಾರ್ದು ಅಂತ ಹೇಳ್ಬಿಟ್ಟು ನನ್ನ ಮಾನಹಾನಿ ಆಗಲಿ, ಇದು ಇದು ಪದೇ ಪದೇ ಇದು ಸರ್ಟಿಫಿಕೇಟ್ಗಳ ವಿಚಾರದಲ್ಲಿ ನನ್ನ ಮಾನ ಹಾನಿ ಮಾಡಬಾರ್ದು, ನನ್ನ ಬಗ್ಗೆ ಮಾತಾಡಬಾರ್ದು ದಯವಿಟ್ಟು ಅಂತ ಹೇಳ್ಬಿಟ್ಟು ನಾನು ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ.